ಹಾಲಿನ ಡೇರಿ. ಅಮ್ಮ. ಸುಧಾ, ಇದು ನೋಡು, ನೀನು ಕೇಳುತ್ತಿದ್ದೆಯಲ್ಲ, ಇದೇ ಆ ಹಾಲಿನ ಡೇರಿ.
ಸುಧಾ, ಅಮ್ಮ, ಇದು ಎಷ್ಟೊಂದು ಆಕರ್ಷಕವಾಗಿದೆಯಲ್ಲ. ಇಲ್ಲಿ ಯಾವ ಯಾವ ಕೆಲಸಗಳು ನಡೆಯುತ್ತವೆ?
ಅಮ್ಮ, ಇಲ್ಲಿ ಹಾಲಿನ ವಿನಿಮಯ ನಡೆಯುತ್ತದೆ. ಜನರು ಹಾಲನ್ನು ಮಾರಾಟ ಮಾಡಲು, ಕೊಂಡುಕೊಳ್ಳಲು ಇಲ್ಲಿಗೆ ಬರುತ್ತಾರೆ.
ಸುಧಾ, ಹಾಲನ್ನು ಹೇಗೆ ಸಂಗ್ರಹಿಸುತ್ತಾರೆ?
ಅಮ್ಮ, ಆಕಳು ಮತ್ತು ಎಮ್ಮೆ ಹಾಲನ್ನು ಬೇರೆ ಬೇರೆ ಕ್ಯಾನುಗಳಲ್ಲಿ ಹಾಲನ್ನು ಸಂಗ್ರಹಿಸುತ್ತಾರೆ.
ಸುಧಾ, ಹೀಗೆ ಸಂಗ್ರಹಿಸಿದ ಹಾಲನ್ನು ಏನು ಮಾಡುತ್ತಾರೆ?
ಅಮ್ಮ, ಇಲ್ಲಿ ಸಂಗ್ರಹಿಸಿದ ಹಾಲನ್ನು ವಿಶೇಷ ವಾಹನಗಳ ಮುಖಾಂತರ ಪೇಟೆಗೆ ಕಳುಹಿಸಿಕೊಡುತ್ತಾರೆ. ಮಾರಾಟಕ್ಕೆ ಅನುಕೂಲವಾಗಲೆಂದು ಕೆಲವೆಡೆ ಹಾಲಿನ ಪಾಕೀಟುಗಳನ್ನು ಮಾಡುತ್ತಾರೆ. ಹಾಲಿನಿಂದ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಮುಂತಾದ ಪದಾರ್ಥಗಳನ್ನು ತಯಾರಿಸುತ್ತಾರೆ.
ಸುಧಾ, ಅಮ್ಮ, ಇಲ್ಲಿ ಯಾವ ದರದಲ್ಲಿ ಹಾಲು ಸಿಗುತ್ತದೆ?
ಅಮ್ಮ, ಡೇರಿಗಳಲ್ಲಿ ನಿಗದಿಪಡಿಸಿದ ದರದಲ್ಲಿ ಹಾಲನ್ನು ಮಾರಾಟ ಮಾಡುತ್ತಾರೆ.
ಸುಧಾ, ಅಮ್ಮ, ಅದೋ ನೋಡು, ಅಲ್ಲಿ ಕಾಣುವ ಯಂತ್ರ ಯಾವುದು?
ಅಮ್ಮ, ಅದು ಹಾಲನ್ನು ಪರೀಕ್ಷಣೆ ಮಾಡುವ ಯಂತ್ರ. ಇದರಿಂದ ಹಾಲಿನ ಗುಣಮಟ್ಟವನ್ನು ಪರೀಕ್ಷಿಸುತ್ತಾರೆ.
ಸುಧಾ, ಹಾಗಾದರೆ ಇಲ್ಲಿ ಒಳ್ಳೆಯ ಗುಣಮಟ್ಟದ ಹಾಲು ಸಿಗುತ್ತದಲ್ಲವೇ?
ಅಮ್ಮ, ಹೌದು ಸುಧಾ, ನೀನು ಬಲು ಜಾಣೆ. ನೀನು ಯೋಗ್ಯ ವಿಚಾರ ಮಾಡಿರುವೆ.